ನಮಸ್ಕಾರ, ಸುದ್ದಿ ಸಮಗ್ರಗೆ ಸ್ವಾಗತ. ನಾನು ನಿಶ್ಚಿತ. ಸದನದ ಕಾರ್ಯಕಲಾಪಗಳ ನೇರ ಪ್ರಸಾರದಲ್ಲಿ ಪ್ರತಿಪಕ್ಷ ಸದಸ್ಯರ ಮಾತು ಪ್ರಸಾರವಾಗದೇ ಇರುವ ಕಾರಣಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾದ ಬೆನ್ನಲ್ಲೇ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಯನ್ನ ರಾಜ್ಯ ಸರ್ಕಾರ ಅಮಾನತು ಮಾಡಿದೆ. ವಿಧಾನಸಭೆ ಕಲಾಪದ ನೇರ ಪ್ರಸಾರದಲ್ಲಿ ವಿರೋಧ ಪಕ್ಷದ ಸದಸ್ಯರನ್ನ ತೋರಿಸದೆ ಕೇವಲ ಆಡಳಿತ ಪಕ್ಷದವರನ್ನ ತೋರಿಸಲಾಗ್ತಾ ಇತ್ತು. ಇದಕ್ಕೆ ಬಿಜೆಪಿ ತೀವ್ರ ಆಕ್ಷೇಪವನ್ನ ಸಹ ವ್ಯಕ್ತಪಡಿಸಿತ್ತು. ಬಳಿಕ ಕಲಾಪವನ್ನ ಸುಮಾರು ಹತ್ತು ನಿಮಿಷಗಳ ಕಾಲ ಮುಂದೂಡಲಾಗಿತ್ತು. ಭೋಜನ ವಿರಾಮದ ಬಳಿಕವೂ ಪ್ರತಿಪಕ್ಷ ನಾಯಕರ ಭಾಷಣ ಪ್ರಸಾರ ಆಗಿರಲಿಲ್ಲ. ಇದನ್ನ ಗಂಭೀರವಾಗಿ ಪರಿಗಣಿಸಿದ ಸಭಾಧ್ಯಕ್ಷ ಯು ಟಿ ಖಾದರ್ ಅವರು ಇದ್ರ ಬಗ್ಗೆ ತನಿಖೆಯನ್ನ ಕೈಗೊಂಡು ಸಂಬಂಧಪಟ್ಟಂತಹ ಮುಖ್ಯಸ್ಥರ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸೂಚಿಸಿದ್ರು. ಬಳಿಕ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಪಾಟೀಲ್ ಅವರು ಸಂಬಂಧಪಟ್ಟಂತಹ ಅಧಿಕಾರಿಯನ್ನ ಅಮಾನತುಗೊಳಿಸಿ ಕ್ರಮವನ್ನ ಕೈಗೊಳ್ಳುವಂತಹ ಭರವಸೆ ನೀಡಿದ್ರು. ಇದಕ್ಕೆ ಬಿಜೆಪಿ ಸದಸ್ಯರು ಕಿರಿಯ ಸಿಬ್ಬಂದಿಯ ವಿರುದ್ಧ ಕ್ರಮವನ್ನ ಕೈಗೊಳ್ಳದೆ ಹಿರಿಯ ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಇದಾದ ಕೆಲವು ನಿಮಿಷಗಳ ಬಳಿಕ ಸಮಸ್ಯೆ ಬಗೆಹರಿಯಿತು. ಎಸ್ಟಿ ಸಮುದಾಯದ ಶಾಸಕರೊಟ್ಟಿಗೆ ಸಚಿವ ಸತೀಶ್ ಜಾರಕಿಹೊಳಿ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ವಾಲ್ಮೀಕಿ ಪೀಠದ ಶ್ರೀಗಳು ಸೇರಿದಂತೆ ಸಚಿವರಾದ K N Rajanna, B Nagendra, Annapurna, Tukaram, G M Nagaraju, Kampli Ganesh ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಸಭೆಯಲ್ಲಿ ಪ್ರಮುಖವಾಗಿ ಶೋಷಿತ ಸಮುದಾಯಗಳ ಸಮಾವೇಶ ಅಥವಾ ಎಸ್ಟಿ ಸಮಾವೇಶವನ್ನು ಹೇಗೆ ಆಯೋಜನೆ ಮಾಡಬೇಕು ಎಂಬುದರ ಕುರಿತಾಗಿ ಸುದೀರ್ಘ ಚರ್ಚೆಯನ್ನ ನಡೆಸಲಾಯಿತು. ಸಮಾವೇಶದ ಸ್ಥಳ, ದಿನಾಂಕ ಮತ್ತು ಸಿದ್ಧತೆಗಳ ಕುರಿತು ಸಮಾಲೋಚನೆ ಸಮಾಲೋಚನೆಯನ್ನ ನಡೆಸಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಅನಾರೋಗ್ಯದ ಕಾರಣ ನೀಡಿ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿಗೆ ದೂರ ಉಳಿದಿದ್ದಂತಹ ಕೆಎನ್ ರಾಜಣ್ಣ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಭಾಗಿಯಾಗಿದ್ದು ಕುತೂಹಲವನ್ನ ಮೂಡಿಸಿದೆ. ಸಂಪುಟ ಪುನರ್ರಚನೆ ವೇಳೆ ರಾಜಣ್ಣ ಅವರನ್ನ ಕೈಬಿಟ್ರೆ ಅವರ ಪರ ನಿಲ್ಲುವಂತೆ ವಾಲ್ಮೀಕಿ ಪೀಠದ ಶ್ರೀಗಳು ಸಲಹೆಯನ್ನ ನೀಡಿದ್ದಾರೆ ಎನ್ನಲಾಗಿದೆ. ಇನ್ನು ಮಂಗಳವಾರ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಚಿವ ಕೆಎನ್ ರಾಜಣ್ಣ ಅವರನ್ನ ಭೇಟಿ ಮಾಡೋದಕ್ಕೆ ಮುಂದಾಗಿದ್ರು. ಡಿಕೆಶಿ ಅವರು ರಾಜಣ್ಣ ಅವರ ಕಚೇರಿಗೆ ತೆರಳಿ ಕಾದ್ರೂ ಸಹ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಅನಾರೋಗ್ಯದ ನೆಪವನ್ನ ಒಡ್ಡಿ ಡಿಕೆಶಿ ಅವರನ್ನ ಭೇಟಿ ಮಾಡೋದಕ್ಕೆ ಹಿಂದೇಟನ್ನ ಹಾಕಿದಂತಹ ರಾಜಣ್ಣ ರಾತ್ರಿ ಎಸ್ಟಿ ಸಮುದಾಯದ ಶಾಸಕ ಸಭೆಗೆ ಹಾಜರಾಗಿದ್ದು ಭಾರೀ ಕುತೂಹಲವನ್ನ ಮೂಡಿಸಿದೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರವಾಗಿ ಸಹಕಾರಿ ಕ್ಷೇತ್ರದ ಶಾಸಕರ ಜೊತೆಗೆ ಚರ್ಚೆ ನಡೆಸೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ನೀಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಹಕಾರಿ ಕ್ಷೇತ್ರದ ಶಾಸಕರ ಜೊತೆ ಸೇರಿ ರಾಜಣ್ಣ ಜೊತೆಗೆ ಚರ್ಚೆ ಮಾಡೋದಕ್ಕೆ ಡಿಕೆ ಶಿವಕುಮಾರ್ ಅವರು ವಿಧಾನಸೌಧದಲ್ಲಿರುವಂತಹ ರಾಜಣ್ಣ ಅವರ ಕಚೇರಿಗೆ ಭೇಟಿ ನೀಡಿದ್ರು. ಸಂಜೆ ಆರು ಗಂಟೆವರೆಗೂ ವಿಧಾನಸೌಧದಲ್ಲಿ ತಮ್ಮ ಕಚೇರಿಯಲ್ಲೇ ಇದ್ದಂತಹ ಸಚಿವ ರಾಜಣ್ಣ ಡಿಸಿಎಂ ಮತ್ತು ಇತರೆ ಶಾಸಕರು ಆಗಮಿಸೋದಕ್ಕೂ ಮುಂಚೆವೇ ಕಚೇರಿಯಿಂದ ತೆರಳಿದ್ರು. ಸಚಿವ ರಾಜಣ್ಣ ಅವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದಿಂದ ಬಿಜೆಪಿಯ ಬೆಳ್ಳಿ ಪ್ರಕಾಶ್ ಅವರನ್ನ ಇಳಿಸೋದಕ್ಕೆ ಹಿಂದೇಟನ್ನ ಹಾಕಿದ್ದಾರೆ ಎನ್ನಲಾಗಿದೆ. ಸ್ವಪಕ್ಷೀಯ ಒತ್ತಡ ಮತ್ತು ಸಿಎಂ ಸೂಚನೆಯ ಹೊರತಾಗಿಯೂ ಡಿಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಭೆಗೆ ಸಚಿವ ರಾಜಣ್ಣ ಗೈರಾಜರಾಗಿದ್ರು. ಕುತೂಹಲವನ್ನ ಸಹ ಮೂಡಿಸಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಅಪೆಕ್ಸ್ ಬ್ಯಾಂಕ್ ವಿಚಾರವಾಗಿ ಮಾತನಾಡೋದಕ್ಕೆ ನಾನು ಬಂದಿದ್ದೆ. ಸಿಎಂ ಅವ್ರ ಜೊತೆಗೆ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಅಪೆಕ್ಸ್ ಬ್ಯಾಂಕ್ ಅನ್ನ ಉಳಿಸಬೇಕು ಮತ್ತೆ ನಮ್ಮ ಪಕ್ಷದವರೇ ಅಧ್ಯಕ್ಷರಾಗಬೇಕು ಅಂತ ತೀರ್ಮಾನ ಮಾಡಲಾಗಿತ್ತು. ರಾಜಣ್ಣ ಅವರ ಭೇಟಿಗೆ ಆಗಮಿಸಿದ್ರ ಹಿಂದೆ ಯಾವುದೇ ಕುತೂಹಲ ಇಲ್ಲ. ಅವರು ನನ್ನ ನಾಯಕರು. ರಾಜಣ್ಣ ಅವರು ಅಸೆಂಬ್ಲಿಯಲ್ಲಿ ಇದ್ದಂತೆ, ಆ, ಆದ್ರೆ ಆರೋಗ್ಯ ಸಮಸ್ಯೆಯಿಂದಾಗೆ ಅವರು ಹೊರಟಿದ್ದಾರೆ. ವಯಸ್ಸಿನ ಸಮಸ್ಯೆ ಇರುತ್ತಲ್ವಾ, ನನಗೂ ಕುತ್ತಿಗೆ ನೋವು ಬರುತ್ತೆ ಅಂತ ಹೇಳಿದ್ರು. ಮೂರು ದಿನಗಳ ಹಿಂದೆ ಮೈಸೂರಿನಲ್ಲಿ ಅದ್ಧೂರಿಯಾಗಿ ವಿವಾಹ ಆಗಿತ್ತು. ತಾನು ಪ್ರೀತಿಸಿ ಯುವತಿಯನ್ನ ಮಂಡ್ಯದ ಶಶಾಂಕ್ ವಿವಾಹವಾಗಿದ್ರು. ಟೆಕ್ಕಿ ಶಶಾಂಕ್ bengaluru ಇನಲ್ಲಿ I T ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಹೊಸ ಜೀವನಕ್ಕೆ ಕಾಲಿಟ್ಟಿದ್ದ ಶಶಾಂಕ್ ಸಾವಿನ ಮನೆಯನ್ನ ಸೇರಿದ್ದಾರೆ. ಅಷ್ಟಕ್ಕೂ ಟೆಕ್ಕಿ ಶಶಾಂಕ್ಗೆ ಆಗಿದ್ದೇನು? ಮೂರು ದಿನಗಳ ಹಿಂದೆಯಷ್ಟೇ ವಿವಾಹವಾಗಿದ್ದಂತಹ ಯುವಕ ಹೃದಯಾಘಾತದಿಂದ ಮೃತಪಟ್ಟಿರುವಂತಹ ಘಟನೆ ಕೆಆರ್ಪೇಟೆ ಪಟ್ಟಣದಲ್ಲಿ ನಡೆದಿದೆ. ಪುರಸಭೆ ಸದಸ್ಯ ಕೆಸಿ ಮಂಜುನಾಥ ಪುತ್ರ ಶಶಾಂಕ ಸಾವು ಮೃತ ದುರ್ದೈವಿ ಶಶಾಂಕ್ ಖಾಸಗಿ ಕಂಪನಿಯಲ್ಲಿ I T ಉದ್ಯೋಗಿಯಾಗಿದ್ದ. ಜಾರ್ಖಂಡ್ ಮೂಲದ ಯುವತಿ ಆ ಆಶ್ನಾರನ್ನ ಪ್ರೀತಿಸಿದ್ರು. ಕಳೆದ ಭಾನುವಾರ ಮೈಸೂರಿನ ರೆಸಾರ್ಟ್ ಒಂದರಲ್ಲಿ ಮದುವೆ ಕೂಡ ನೆರವೇರಿತು. ಶಶಾಂಕ್ ಮದುವೆ ದಿನವೂ ಸ್ವಲ್ಪ ಜ್ವರದಿಂದ ಬಳಲ್ತಾ ಇದ್ರು. ಇದ್ರ ಬಗ್ಗೆ ಶಶಾಂಕ್ ತನ್ನ ಸ್ನೇಹಿತರ ಮುಂದೆ ಹೇಳ್ಕೊಂಡಿದ್ರು. ಆ, ಇನ್ನು ಮಂಗಳವಾರ bengaluru ಇನ ನಿವಾಸದಲ್ಲಿ ಶಶಾಂಕ್ಗೆ ಎದೆ ನೋವು ಕಾಣಿಸ್ಕೊಂಡಿದೆ. ಪೋಷಕರು ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು. ಆದ್ರೆ ಶಶಾಂಕ್ ಅಷ್ಟೊತ್ತಿಗಾಗಲೇ ಮೃತಪಟ್ಟಿದ್ರು.
ಹ್ಞೂ
ಆರೋಗ್ಯವಾಗಿದ್ದ. ಮೊನ್ನೆ ಮೈಸೂರಲ್ಲಿ ಎರಡನೇ ತಾರೀಕು ರೆಸಾರ್ಟಲ್ಲಿ ಮದುವೆನೂ ಕೂಡ ಆಯಿತು.
ಆಫ್ ಮಾಡಿ.
ಸ್ವಲ್ಪ ಜ್ವರ ಬಂತು, ಇಂಜೆಕ್ಷನ್ ತೊಗೊಂಡು bengaluru ಲ್ಲಿ ಇಂಜೆಕ್ಷನ್ ತೊಗೊಂಡಿದ್ದು. ಮಧ್ಯಾಹ್ನ ಮೇಲೆ ಚೆನ್ನಾಗೇ ಇದ್ದ ನಿನ್ನೆ. ಆಮೇಲೆ ಏಳು ಗಂಟೆ ಮೇಲೆ ಎದೆ ನೋವು ಅಂತ ಹೇಳಿ ಹಾರ್ಟ್ ಅಟ್ಯಾಕ್, ಸಂಜೆ ಸಾಯಂಕಾಲ ಹಾರ್ಟ್ ಅಟ್ಯಾಕ್ ಆಗಿದೆ.
ಸಂಜೆ ಯಾ ಯಾವ ಹಾಸ್ಪಿಟ್ಲ್?
ಮೊನ್ನೆ ಆಯಿತು, ರಿಸಲ್ಟ್ ಚೆನ್ನಾಗಿದೆ. ಜ್ವರ ಒಬ್ಬನೇ ಓಡಾಡ್ಬಿಟ್ಟಿದ್ನಲ್ಲ, ಜ್ವರ ಬಂದಿತ್ತು.
ಓ
ಆಮೇಲೆ ಇಂಜೆಕ್ಷನ್ ತಗೊಂಡು ನೆನ್ನೆ ಚೆನ್ನಾಗೇ ಅವನೇ. ನೈಟ್ ಏಳು ಗಂಟೆ ಮೇಲೆ ಎದೆ ನೋವು ಬಂದು
ಭಾಳ ಆಸ್ತಿ.
ಇಪ್ಪತ್ತೆಂಟು ವರ್ಷ ಅಷ್ಟೇ. ತುಂಬ ಮಗು ಥರ ಒಳ್ಳೆ ಹುಡುಗ.
ಇದು ಕಡೆ ಬರಕ್ಕಾಗ್ತಿಲ್ಲ, ಸ್ವಲ್ಪ ಕಾಲಾಗಲ್ಲ ಅದಕ್ಕೆ.
ಹ್ಞೂ, ಇಲ್ಲಿ ನಮ್ಮ ಜಮೀನು ಹತ್ರನೇ ಮಾಡ್ತೀನಿ. ಹಾಂ, ಇಲ್ಲಿ ಬಂದಿದ್ದೀನಿ. ಹ್ಞೂ ಆರೋಗ್ಯವಾಗಿದ್ದ. ಮೊನ್ನೆ ಮೈಸೂರಲ್ಲಿ ಎರಡನೇ ತಾರೀಕು ರೆಸಾರ್ಟಲ್ಲಿ ಮದುವೆನೂ ಕೂಡ ಆಯಿತು.
ಆಫ್ ಮಾಡಿ.
ಸ್ವಲ್ಪ ಜ್ವರ ಬಂತು, ಇಂಜೆಕ್ಷನ್ ತಗೊಂಡು bengaluru ಲ್ಲಿ ಇಂಜೆಕ್ಷನ್ ತೊಗೊಂಡಿದ್ದು. ಮಧ್ಯಾಹ್ನ ಮೇಲೆ ಚೆನ್ನಾಗೇ ಇದೆ ನಿನ್ನೆ. ಆಮೇಲೆ ಏಳು ಗಂಟೆ ಮೇಲೆ ಎದೆ ನೋವು ಅಂತ ಹೇಳಿದೆ. ಹಾರ್ಟ್ ಅಟ್ಯಾಕ್ ಸಂಜೆ ಸಾಯಂಕಾಲ ಹಾರ್ಟ್ ಅಟ್ಯಾಕ್ ಆಗಿದೆ.
ಸಂಜೆ ಯಾ ಯಾವ ಹಾಸ್ಪಿಟ್ಲಲ್ಲಿ?
ಕಾವೇರಿ ಆಸ್ಪತ್ರೆಯಲ್ಲಿ bengaluru.
bengaluru ಲ್ಲಿ. ಯಾವ ಏರಿಯಾದಲ್ಲಿ ಇರೋದು?
ಅಲ್ಲೇ ಎಚ್ ಎಸ್ ಆರ್ ಇದರಲ್ಲಿ.
ಎಚ್ ಎಸ್ ಆರ್ ಲೇಔಟಲ್ಲಿ.
ಮೊನ್ನೆ ಮದುವೆ ಆಯ್ತು ಅಂತ ನನಗೆ ಗೊತ್ತೇ ಇಲ್ಲ ಇದು.
ಲವ್ ಮಾಡಿಬಿಟ್ಟಿದ್ದ, ನಾನು ಬೇಡ ಅಂತ ಹೇಳಿದ್ದೆ.
ಅಲ್ಲ,
ಮೊನ್ನೆ ಆಯಿತು, ರಿಸಲ್ಟ್ ಚೆನ್ನಾಗಿದೆ. ಜ್ವರ ಒಬ್ಬನೇ ಓಡಾಡ್ಬಿಟ್ಟಿದ್ನಲ್ಲ, ಜ್ವರ ಬಂದಿತ್ತು.
ಓ
ಆಮೇಲೆ ಇಂಜೆಕ್ಷನ್ ತಗೊಂಡು ನೆನ್ನೆ ಚೆನ್ನಾಗೇ ಅವನೇ. ನೈಟ್ ಏಳು ಗಂಟೆ ಮೇಲೆ ಎದೆ ನೋವು ಬಂದು
ಭಾಳ ಆಸ್ತಿ.
ಇಪ್ಪತ್ತೆಂಟು ವರ್ಷ ಅಷ್ಟೇ. ತುಂಬ ಮಗು ಥರ ಒಳ್ಳೆ ಹುಡುಗ.
ಇದು ಕಡೆ ಬರಕ್ಕಾಗ್ತಿಲ್ಲ, ಸ್ವಲ್ಪ ಕಾಲಾಗಲ್ಲ ಅದಕ್ಕೆ.
ಹ್ಞೂ, ಇಲ್ಲಿ ನಮ್ಮ ಜಮೀನು ಹತ್ರನೇ ಮಾಡ್ತೀನಿ. ಹಾಂ, ಇಲ್ಲಿ ಬಂದಿದ್ದೀನಿ. ನಿಧಾನ.
ಕರ್ನಾಟಕದಲ್ಲಿ ಇಡ್ಲಿ ಮಾದರಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾದ ಬಳಿಕ ಇಡ್ಲಿ ಮಾರಾಟದಲ್ಲಿ ತೀವ್ರ ಕುಸಿತ ಕಂಡುಬಂದಿದೆ. ಆಹಾರ ಸುರಕ್ಷತಾ ಇಲಾಖೆಯ ತಪಾಸಣೆಯ ನಂತರ ಗ್ರಾಹಕರು ಇಡ್ಲಿಯನ್ನ ಖರೀದಿಸೋದಕ್ಕೆ ಹಿಂಜರಿತಾ ಇದ್ದಾರೆ. ಹಲವು ರೆಸ್ಟೋರೆಂಟ್ಗಳು ಸ್ಟೈನ್ಲೆಸ್ ಸ್ಟೀಲ್ ಬಳಸೋದ್ರ ಮೂಲಕ ನೈರ್ಮಲ್ಯ ಕಾಪಾಡ್ಕೊಳ್ತಾ ಇದೆ. ಆದರೆ ಗ್ರಾಹಕರು ದೋಸೆಗೆ ಹೆಚ್ಚು ಆದ್ಯತೆಯನ್ನ ನೀಡ್ತಾ ಇದ್ದಾರೆ ಎಂಬುದು ತಿಳಿದು ಬಂದಿದೆ. bengaluru ಹಾಗೆ ಕರ್ನಾಟಕದ ವಿವಿಧ ಕಡೆಗಳಿಂದ ಸಂಗ್ರಹ ಮಾಡಿದಂತಹ ಇಡ್ಲಿ ಸ್ಯಾಂಪಲ್ಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾದ ಬೆನ್ನಲ್ಲೇ bengaluru ನಗರದಾದ್ಯಂತ ಇಡ್ಲಿ ಮಾರಾಟದಲ್ಲಿ ಕುಸಿತ ಕಂಡು ಬಂದಿದೆ. ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇಲಾಖೆ ಇಡ್ಲಿ ಮಾದರಿಯನ್ನ ಪರೀಕ್ಷೆಗೆ ಒಳಪಡಿಸಿತ್ತು. ಇದಾದ ಕೆಲವೇ ದಿನಗಳಲ್ಲಿ bengaluru ಇನ ದರ್ಶಿನಿಗಳಲ್ಲಿ ಜನಪ್ರಿಯ ಉಪಹಾರದ ಮಾರಾಟ ಕುಸಿತವಾಗಿದೆ. ಮಲ್ಲೇಶ್ವರಂ, ಆರ್ಟಿ ನಗರ, ಜಯನಗರದಂತಹ ಪ್ರದೇಶಗಳ ಉಪಹಾರ ಮಂದಿರಗಳಲ್ಲಿ ಸಾಮಾನ್ಯ ಗ್ರಾಹಕರು ಇಡ್ಲಿಯನ್ನ ಆರ್ಡರ್ ಮಾಡೋದಕ್ಕೆ ಹಿಂಜರಿತಾ ಇರೋದು ಕಂಡು ಬಂದಿದೆ ಅಂತ Hotel ಉದ್ಯಮದ ಮೂಲಗಳು ತಿಳಿಸಿದೆ. ಕೆಲವು ಮಂದಿ ಗ್ರಾಹಕರು ಇಡ್ಲಿ ತಯಾರಿಸೋದಕ್ಕೆ ಬಟ್ಟೆಯನ್ನ ಬಳಸಲಾಗ್ತಾ ಇದೆ ಅಂತ ಹೇಳಿ ವಿಚಾರಿಸಿಕೊಂಡು ಆರ್ಡರ್ ಅನ್ನ ಮಾಡ್ತಾ ಇರೋದು ಸಹ ಕಂಡು ಬಂದಿದೆ. ಇಡ್ಲಿಯಿಂದ ದೋಸೆಗೆ ಶಿಫ್ಟ್ ಆದ ಗ್ರಾಹಕರು ದಿನವಿಡೀ ಫ್ರೆಶ್ ಇಡ್ಲಿಯನ್ನ ತಯಾರಿಸಲಾಗ್ತಾ ಇದೆ. ಆದ್ರೆ ಆಹಾರ ಇಲಾಖೆಯ ತಪಾಸಣೆ ಸುದ್ದಿ ಬಂದ ನಂತರ ಗ್ರಾಹಕರ ಆದ್ಯತೆಗಳು ಬದಲಾಗಿದೆ. ಇದು ಮಾರಾಟದಲ್ಲಿ ಕುಸಿತಕ್ಕೆ ಕಾರಣವಾಗಿದೆ ಅಂತ ಮಲ್ಲೇಶ್ವರಂನಲ್ಲಿರುವ ದರ್ಶಿನಿ ರೆಸ್ಟೋರೆಂಟ್ನ ಮಾಲೀಕ ಪ್ರಜ್ವಲ್ ಶೆಟ್ಟಿ ಹೇಳಿರೋದಾಗಿ ಆ ಈಗಾಗಲೇ ವರದಿ ಸಹ ಆಗಿದೆ. ಮೊದಲು ಜನರು ದೋಸೆ ಮತ್ತೆ ಇಡ್ಲಿಗಳ ಬಹುತೇಕ ಸಮಾನ ಸಂಖ್ಯೆಯಲ್ಲಿ ಆರ್ಡರ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಅವರು ದೋಸೆಗೆ ಆದ್ಯತೆಯನ್ನ ನೀಡ್ತಾ ಇದ್ದಾರೆ. ದೋಸೆ ತಯಾರಿಸೋದು ಕಣ್ಣೆದುರೇ ಕಾಣಿಸೋದ್ರಿಂದ ಅದು ಹೆಚ್ಚು ಸುರಕ್ಷಿತ ಅಂತ ಹೇಳಿ ಗ್ರಾಹಕರು ಭಾವಿಸ್ತಾರೆ ಅಂತ ಹೇಳಿದ್ರು. ಕುಟುಂಬದ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾದಾಗ ಇಡ್ಲಿಗಳನ್ನ ಖರೀದಿಸ್ತೀವಿ, ಯಾಕಂತ ಅಂದ್ರೆ ಇದು ಹಗುರ ಮತ್ತು ಜೀರ್ಣಿಸಿಕೊಳ್ಳೋದಕ್ಕೆ ಸುಲಭವಾದಂತಹ ಆಹಾರ. ಹಾಗೂ ಇತ್ತೀಚಿನ ವರದಿಗಳಲ್ಲಿ ಉಪಹಾರದ ಆಯ್ಕೆಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರೋದಾಗಿ ಗ್ರಾಹಕರೊಬ್ಬರು ಸಹ ತಿಳಿಸಿರೋದನ್ನ ವರದಿ ಉಲ್ಲೇಖ ಮಾಡಿದೆ. ಇನ್ನು ಆಹಾರ ಇಲಾಖೆಯು ರಾಜ್ಯದ ಹಲವಾರು ಕಡೆಗಳಲ್ಲಿ ಇಡ್ಲಿ ಮಾದರಿಗಳನ್ನ ಸಂಗ್ರಹಿಸಿ ಪರೀಕ್ಷೆಗೆ ಒಳಪಡಿಸಿತ್ತು. ಅವುಗಳಲ್ಲಿ ಹಲವು ಸ್ಯಾಂಪಲ್ಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿತ್ತು. ತಕ್ಷಣವೇ ಎಚ್ಚೆತ್ತುಕೊಂಡ ಸರ್ಕಾರ ಎಲ್ಲ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಿ ಆದೇಶವನ್ನ ಹೊರಡಿಸಿದೆ. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಸರ್ಬಿಯಾದಲ್ಲಿ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ನಡೀತಾ ಇರುವ ಭ್ರಷ್ಟಾಚಾರ ವಿರೋಧಿ ಪ್ರತಿಭಟನೆಗಳಿಗೆ ಬೆಂಬಲವಾಗಿ ಸಂಸತ್ನಲ್ಲಿ ವಿಪಕ್ಷಗಳ ನಾಯಕರು ಹೊಗೆ ಬಾಂಬ್, ಮೊಟ್ಟೆ, ನೀರಿನ ಬಾಟಲ್ಗಳನ್ನು ಎಸೆದು ಗಲಾಟೆಯನ್ನ ಸೃಷ್ಟಿ ಮಾಡಿದ್ದಾರೆ. ಘಟನೆಯಲ್ಲಿ ಹಲವಾರು ಶಾಸಕರು ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ವಿಡಿಯೋಗಳು ಹರಿದಾಡ್ತಾ ಇದೆ. ಸಂಸತ್ನಲ್ಲಿ ಅಧಿವೇಶನ ಆರಂಭ ಆಗ್ತಾ ಇದ್ದಂತೆ ಬಣ್ಣದ ಹೊಗೆ ಬರುವ ಬಾಂಬ್ಗಳನ್ನ ಎಸೆದಿದ್ದಾರೆ. ಇದರಿಂದ ಗದ್ದಲ ಉಂಟಾಗಿದ್ದು ಶಾಸಕರು ಸೇರಿದಂತೆ ಅಲ್ಲಿ ನೆರೆದಿದ್ದ ಇದ್ದಂಥವರು ಗೊಂದಲಕ್ಕೀಡಾದಂತಹ ದೃಶ್ಯಗಳನ್ನ ವಿಡಿಯೋಗಳಲ್ಲಿ ಕಾಣಬಹುದಾಗಿದೆ. ಕಳೆದ ವರ್ಷ ರೈಲು ನಿಲ್ದಾಣವೊಂದರ ಮೇಲ್ಛಾವಣಿ ಕುಸಿದು ಕನಿಷ್ಠ ಹದಿನೈದು ಜನರು ಮೃತಪಟ್ಟಿದ್ರು. ಹೀಗಾಗಿ ವಿದ್ಯಾರ್ಥಿ ಸಂಘಟನೆಗಳು ಸರ್ಕಾರದ ಭ್ರಷ್ಟಾಚಾರ ವಿರೋಧಿಸಿ ತಿಂಗಳುಗಳಿಂದ ಪ್ರತಿಭಟನೆಗಳು ನಡೀತಾ ಇದೆ. ಪ್ರತಿಭಟನೆ ತೀವ್ರ ಆಗ್ತಾ ಇದ್ದಂತೆ ಜನವರಿಯಲ್ಲಿ ಮಿಲೋಸ್ ಓಸೆವಿಕ್ ಅವರು ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಮಂಗಳವಾರ ಅವರ ರಾಜೀನಾಮೆಯನ್ನ ಔಪಚಾರಿಕಗೊಳಿಸೋದಕ್ಕೆ ಸಂಸದರು ಸಂಸತ್ನಲ್ಲಿ ಸಜ್ಜಾಗಿದ್ರು. ಈ ವೇಳೆ ವಿಪಕ್ಷ ನಾಯಕರು ದಾಳಿ ನಡೆಸಿದ್ದಾರೆ. ಎರಡು ವರ್ಷಗಳ ಹಿಂದೆ ಭಾರತದ ಸಂಸತ್ ಒಳಗೆ ಮೈಸೂರು ಮೂಲದ ಮನೋರಂಜನ್ ಎನ್ನುವಾತ ಇದೇ ಮಾದರಿಯಲ್ಲಿ ಸ್ಮೋಕ್ can ಅಥವಾ ಹೊಗೆ ಉಗುಳುವಂತಹ ಡಬ್ಬಿಯನ್ನ ಎಸೆದು ದಾಂಧಲೆಯನ್ನ ಸೃಷ್ಟಿಸಿದ್ದನ್ನ ಇಲ್ಲಿ ನೆನಪಿಸಬಹುದಾಗಿದೆ. ಅಭಿಷೇಕ್ ಮಗನಿಗೆ ವಿಶೇಷ ಉಡುಗೊರೆಯನ್ನ ನೀಡಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್. ಯಶ್ ಹಾಗೂ ಅಂಬರೀಷ್ ಮಧ್ಯೆ ಒಳ್ಳೆಯ ಬಾಂಧವ್ಯ ಆಯಿತು. ಅಂಬರೀಷ್ ಅವರ ಆಸೆಯಂತೆ ಅಭಿಷೇಕ್ ಅವರ ಮಗುವಿಗೆ ವಿಶೇಷ ಉಡುಗೊರೆಯನ್ನ ನೀಡಿದ್ದಾರೆ. ಇದ್ರ ಮೂಲಕ ನಟನ ಮೇಲಿರುವಂತಹ ವಿಶೇಷ ಪ್ರೀತಿಯನ್ನ ಯಶ್ ತೋರಿಸಿದ್ದಾರೆ. ಯಶ್ ಅವರು ಈಗ ಟಾಕ್ಸಿಕ್ ಮತ್ತು ರಾಮಾಯಣ ಚಿತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಟ ರಾಕಿಂಗ್ ಸ್ಟಾರ್ ಯಶ್ ಅವರು ಅಂಬರೀಷ್ ಜೊತೆ ವಿಶೇಷ ನಂಟನ್ನ ಸಹ ಹೊಂದಿದ್ದಾರೆ. ಈ ಕಾರಣಕ್ಕಾಗಿ ಸುಮಲತಾ ಆಯೋಜನೆ ಮಾಡುವಂತಹ ವಿಶೇಷ ಕಾರ್ಯಕ್ರಮಗಳಿಗೆ ಯಶ್ ಹಾಜರನ್ನ ಹಾಕೇ ಹಾಕ್ತಾರೆ. ಯಶ್ ಹಾಗೂ ದರ್ಶನ್ ಮಧ್ಯೆ ಯಾವುದೂ ಸರಿ ಇಲ್ಲ ಅನ್ನುವಾಗಲೇ ಇಬ್ಬರನ್ನ ಒಟ್ಟಿಗೆ ಕರೆತಂದು ಜೋಡೆತ್ತು ಮಾಡಿದ್ದು ಸುಮಲತಾ ಅವರು. ಇದು ಯಶ್ಗೆ ಅಂಬರೀಷ್ ಮೇಲಿರುವಂತಹ ಗೌರವವನ್ನ ತೋರಿಸುತ್ತೆ. ಈಗ ಅಂಬರೀಷ್ ಅವರ ಆಸೆಯನ್ನ ಯಶ್ ಅವರು ಈಡೇರಿಸಿದ್ದಾರೆ. ಈ ವಿಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಸಹ ಆಗ್ತಾ ಇದೆ. ಯಶ್ ಅವರಿಗೆ ಆಯ್ರಾ ಜನಿಸಿದಾಗ ಎಲ್ಲಾ ಕಡೆಗಳಲ್ಲಿ ಸಂಭ್ರಮ ಮನೆ ಮಾಡಿತು. ಆಗ ಅಂಬರೀಷ್ ಕೂಡ ಇದ್ರು. ಯಶ್ ಮಗಳಿಗೆ ಕಲಘಟಗಿ ತೊಟ್ಟಿಲನ್ನ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಮಾಡಿಸ್ಕೊಟ್ಟಿದ್ರು. ಇದನ್ನ ಯಶ್ ಅವರು ನೆನಪಿನಲ್ಲಿ ಇಟ್ಕೊಂಡಿದ್ದಾರೆ. ಈಗ ಅವರು ಕೂಡ ವಿಶೇಷ ತೊಟ್ಟಿಲನ್ನ ಮಾಡಿಸಿ ಅಭಿಷೇಕ್ ಮನೆಗೆ ಕಳುಹಿಸಿದ್ದಾರೆ. ಅಭಿಷೇಕ್ ಅವರಿಗೆ ಇತ್ತೀಚೆಗೆ ಗಂಡು ಮಗು ಜನಿಸಿತು. ಶೀಘ್ರವೇ ತೊಟ್ಟಿಲು ಶಾಸ್ತ್ರ ನಡೆಯುತ್ತೆ. ಈ ಕಾರಣಕ್ಕಾಗಿ ಯಶ್ ಅವರು ಕಲಘಟಗಿಯಿಂದ ತೊಟ್ಟಿಲನ್ನ ಮಾಡಿಸಿ ಅಭಿಷೇಕ್ ಮನೆಯನ್ನ ತಲುಪಿಸಿದ್ದಾರೆ. ಇದು ಯಶ್ ಹಾಗೂ ಅಂಬಿ ಅಭಿಮಾನಿಗಳಿಗೆ ಖುಷಿಯನ್ನ ನೀಡಿದೆ. ಅಂಬಿಯ ಆಸೆ ಅಭಿಷೇಕ್ಗೆ ಮಗು ಆದ ಬಳಿಕ ಕಲಘಟಗಿ ತೊಟ್ಟಿಲಲ್ಲಿ ಮಗುವನ್ನ ಮಲಗಿಸಿ ತೂಗಿಸ್ಬೇಕು ಎಂಬಂತಹ ಆಸೆ ಅಂಬರೀಷ್ ಅವರಿಗಿತ್ತು. ಆ ಮಾತನ್ನ ಯಶ್ ನೆನಪಿನಲ್ಲಿ ಕೂಡ ಇಟ್ಕೊಂಡಿದ್ರು. ಅಭಿಷೇಕ್ಗೆ ಮಗು ಜನಿಸ್ತಾ ಇದ್ದಂತೆ ತೊಟ್ಟಿಲು ತೂಗೋದಕ್ಕೆ ಮಾಡೋದಕ್ಕೆ ಆರ್ಡರ್ ಅನ್ನು ಸಹ ಕೊಟ್ಟಿದ್ರು ಅಂತ ಹೇಳಲಾಗಿದೆ. ಯಶ್ ಅವರು ಈಗ ಅಭಿಷೇಕ್ ಅವರಿಗೆ, ಅಂಬರೀಷ್ ಅವರಿಗೆ ಮಗನ ನಾಮಕರಣಕ್ಕೆ ಅವಿಸ್ಮರಣೀಯ ಉಡುಗೊರೆಯನ್ನ ಸಹ ನೀಡಿದ್ದಾರೆ. ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಯಶ್ ಅವರು ಸದ್ಯ ಟಾಕ್ಸಿಕ್ ಹಾಗೆ ರಾಮಾಯಣ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ. ಯಶ್ ಅವರು ರಾಮಾಯಣ ಚಿತ್ರದ ಶೂಟ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಮುಸುಕುಧಾರಿ ವ್ಯಕ್ತಿಯೋರ್ವ ಮನೆಗೆ ನುಗ್ಗಿ ಮಹಿಳೆ ಕತ್ತಿನಿಂದ ಸುಮಾರು ನಲವತ್ತು ಗ್ರಾಂ ಚಿನ್ನದ ತಾಳಿ ಸರವನ್ನ ಕದ್ದು ಪರಾರಿಯಾಗಿರುವ ಘಟನೆ ಗುಂಡ್ಲುಪೇಟೆ ತಾಲೂಕಿನ ತೆರೆಕಾಣಂಬಿ ಗ್ರಾಮದಲ್ಲಿ ನಡೆದಿದೆ. ತೆರೆಕಾಣಂಬಿ ಗ್ರಾಮದ ಸೌಮ್ಯ ಚಿನ್ನವನ್ನ ಕಳೆದುಕೊಂಡಂತಹ ಮಹಿಳೆ ಆಗಿದ್ದಾಳೆ. ಮುಸುಕುದಾರಿಯೋರ್ವ ಮನೆ ಮುಂದೆ ಬಂದು ಕುಡಿಯುವ ನೀರು ಕೇಳಿದಾಗ ಮಹಿಳೆ ಬಾಗಿಲು ತೆಗೆದು ನೀರನ್ನ ಕೊಡೋದಕ್ಕೆ ಮುಂದಾದಾಗ ಖದೀಮ ಮನೆಯೊಳಗೆ ನುಗ್ಗಿ ಚಿನ್ನದ ತಾಳಿ ಸರ ಕೀಳೋದಕ್ಕೆ ಮುಂದಾಗಿದ್ದಾನೆ. ಇದಕ್ಕೆ ಪ್ರತಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಕಳ್ಳ ಮಹಿಳೆ ಎಡಗೈಗೆ ಚಾಕುವಿನಿಂದ ಹಲ್ಲೆ ಮಾಡಿ ಸುಮಾರು ಎರಡೂವರೆ ಲಕ್ಷ ಮೌಲ್ಯದ ನಲವತ್ತು ಗ್ರಾಂ ಚಿನ್ನದ ಸರವನ್ನ ಕದ್ದು ಪರಾರಿಯಾಗಿದ್ದಾನೆ. ಮಹಿಳೆ ಕೂಗಿಕೊಂಡ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದವರು ಓಡ್ ಬಂದಿದ್ದಾರೆ. ಅಷ್ಟರಲ್ಲಿ ಕಳ್ಳ ಪರಾರಿಯಾಗಿದ್ದಾನೆ. ಘಟನೆಯಲ್ಲಿ ಮಹಿಳೆ ಎಡಗೈಗೆ ಗಾಯವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತೆರಕಾಣಂಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಶ್ವಾನದಳ ಹಾಗೆ ಬೆರಳಚ್ಚು ತಜ್ಞರು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಸಿಸಿ ಕ್ಯಾಮೆರಾ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ರಸ್ತೆಯಲ್ಲಿ ಸರಗಳ್ಳತನ ನಡೀತಾ ಇದ್ದು ಆದ್ರಿಂದ ಮನೆಗೆ ನುಗ್ಗಿ ಸರ ಕಿತ್ತಿರೋದು ಆತಂಕಕಾರಿಯಾಗಿದೆ. ಮಹಿಳೆಯರು ಮನೆಯಲ್ಲಿ ಒಬ್ಬರೇ ಇದ್ದಾಗ ಸಾಕಷ್ಟು ಜಾಗೃತಿಯನ್ನ ವಹಿಸಬೇಕಾಗಿದೆ. ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ನಾಲ್ಕು ಇನ್ನಿಂಗ್ಸ್ ಆಡಿದ್ದಾರೆ. ಈ ವೇಳೆ ತೊಂಬತ್ತೇಳು ಎಸೆತಗಳನ್ನು ಎದುರಿಸಿರುವ ಅವರು ಕಲೆ ಹಾಕಿರುವಂತಹದ್ದು ಕೇವಲ ನೂರ ನಾಲ್ಕು ರನ್ಗಳು ಮಾತ್ರ. ಹೀಗಾಗಿಯೇ ಇದೀಗ ರೋಹಿತ್ ಶರ್ಮಾ ಅವರ ನಿವೃತ್ತಿ ವಿಚಾರ ಮತ್ತೆ ಚರ್ಚೆಗೀಡಾಗಿದೆ. ಟೀಂ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ಗೆ ತಲುಪಿದೆ. ದುಬೈನ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಂತಹ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಸೋಲನ್ನ ಕಾಣಿಸೋದಕ್ಕೆ ಭಾರತ ತಂಡವು ಅಂತಿಮ ಸುತ್ತಿಗೆ ಪ್ರವೇಶ ಮಾಡಿದೆ. ಅತ್ತ ಟೀಂ ಇಂಡಿಯಾ ಫೈನಲ್ ಏರ್ತಾ ಇದ್ದಂತೆ ಇತ್ತ ರೋಹಿತ್ ಶರ್ಮಾ ಅವರ ನಿವೃತ್ತಿ ಚರ್ಚೆಗಳು ಶುರುವಾಗಿದೆ. ಯಾಕಂತ ಅಂದ್ರೆ ರೋಹಿತ್ ಶರ್ಮಾ ಅವರಿಗೆ ಈಗ ಮೂವತ್ತೇಳು ವರ್ಷ, ಮುಂಬರುವ ಐಸಿಸಿ ಟೂರ್ನಿಯಲ್ಲಿ ಅವರು ಕಣಕ್ಕಿಳಿಯೋದಿಲ್ಲ ಅಂತಾನೆ ಹೇಳಬಹುದು. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿ ಬಳಿಕ ಭಾರತ ತಂಡದ ನಾಯಕ ಬದಲಾಗಿದ್ದಾರೆ ಎಂಬಂತಹ ಸುದ್ದಿಗಳು ಹರಿದಾಡ್ತಾ ಇದ್ವು. ಈ ಸುದ್ದಿ ಬಗ್ಗೆ team India coach Gautam Gambhir ಅವರನ್ನ ಪ್ರಶ್ನೆ ಮಾಡಲಾಗಿದೆ. ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ ಪಂದ್ಯದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಕಾಣಿಸಿಕೊಂಡಂತಹ ಗೌತಮ್ ಗಂಭೀರ್ಗೆ ರೋಹಿತ್ ಶರ್ಮಾ ಅವರ ನಿವೃತ್ತಿ ಬಗ್ಗೆ ಕೇಳಲಾಗಿದೆ. ಈ ಪ್ರಶ್ನೆಗೆ ಸಿಡಿಮಿಡಿಗೊಂಡ ಗಂಭೀರ್ ಅದರ ಬಗ್ಗೆ ನಾನು ಈಗೇನು ಹೇಳಬೇಕು ಅಂತ ಮರುಪ್ರಶ್ನೆ ಮಾಡಿದ್ರು.
ಮಾತು ಮುಂದುವರೆಸಿದಂತಹ ಗೌತಮ್ ಗಂಭೀರ್, ನಾನು ಒಂದು ವಿಷಯ ಹೇಳ್ತೀನಿ, ತಂಡದ ನಾಯಕ ಈ ರೀತಿಯಲ್ಲಿ ವೇಗವಾಗಿ ಬ್ಯಾಟಿಂಗ್ ಮಾಡಿದ್ರೆ ಅದು ಅವನಲ್ಲಿ ಇನ್ನೂ ಕ್ರಿಕೆಟ್ ಉಳಿದಿದೆ ಎಂಬಂತಹ ಸಂದೇಶವನ್ನ ನೀಡುತ್ತೆ. ರೋಹಿತ್ ದೊಡ್ಡ ಇನ್ನಿಂಗ್ಸ್ ಆಡಿಲ್ಲ ನಿಜ, ಆದ್ರೆ ಅವರ ಇನ್ನಿಂಗ್ಸ್ ಪ್ರಭಾವಶಾಲಿಯಾಗಿತ್ತು ಅಂತ ಗಂಭೀರ್ ಹೇಳಿದ್ದಾರೆ. ನಾವು ನಮ್ಮ ಆಟಗಾರರನ್ನ ಆತನ ಇನ್ನಿಂಗ್ಸ್ ಎಷ್ಟು ಪ್ರಭಾವಶಾಲಿಯಾಗಿತ್ತು ಎಂಬುದರ ಆಧಾರದ ಮೇಲೆ ಮೌಲ್ಯಮಾಪನ ಮಾಡ್ತೀವಿ. ಒಬ್ಬ ತಜ್ಞ ಮತ್ತು ಪತ್ರಕರ್ತನಾಗಿ ನೀವು ರನ್ಗಳು ಮತ್ತು ಸರಾಸರಿಯನ್ನ ನೋಡ್ತಾ ಇದ್ದೀರಿ, ಆದ್ರೆ ನಾವು ಪ್ರತಿ ಆಟಗಾರರು ಪಂದ್ಯದ ಮೇಲೆ ಯಾವ ರೀತಿ ಪ್ರಭಾವ ಬೀರಿದ್ದಾರೆ ಎನ್ನುವಂತಹದನ್ನ ಮಾತ್ರ ಪರಿಗಣಿಸ್ತೀವಿ ಅಂತ ಗೌತಮ್ ಗಂಭೀರ್ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ಸುದ್ದಿ ಸಮಗ್ರ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.